ಲೋಕಶಕ್ತಿ ಪಕ್ಷದ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಎನ್ ಬಸವರಾಜು ಅವರನ್ನ ಕಣಕ್ಕೆ ಇಳಿಸ್ತಾ ಇರುವುದಾಗಿ ಪಕ್ಷದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ವಿ ಸ್ಥಾವರಮಠ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಪ್ರಜಾಪ್ರಭುತ್ವದ ಹಬ್ಬವಾಗಿದೆ. ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದ್ದು, ರಾಜ್ಯದ ಆರು ಲೋಕಸಭಾ ಕ್ಷೇತ್ರದ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷದ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯಾಧ್ಯಕ್ಷ ಎನ್ ಬಸವರಾಜು ಅವರಿಗೆ ಟಿಕೆಟ್ ನೀಡಲಾಗಿದ್ದು, ನಾಳೆ ನಾಮಪತ್ರ ಸಲ್ಲಿಸಲಿದ್ದಾರೆ ಎಂದರು.
ಕರ್ನಾಟಕದಲ್ಲೂ ಕೂಡ ಎರಡು ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ, ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳನೇ ತಾರೀಕು. ಈ ನಿಟ್ಟಿನಲ್ಲಿ ಪ್ರಥಮ ಹಂತದಲ್ಲಿ ನಾವು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಪ್ರಥಮ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಏನು ಚುನಾವಣೆ ನಡೀತಾ ಇದೆ. ಈ ವಿಚಾರವಾಗಿ ನಾವು ಆರು ಕ್ಷೇತ್ರಗಳಲ್ಲಿ, ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದ್ದೀವಿ. ಅದರಲ್ಲಿ ನಮಗೆ ವಿಶೇಷವಾಗಿದ್ದು ಮಂಡ್ಯ ಜಿಲ್ಲೆಯಿಂದ ನಮ್ಮ ಎನ್ ಬಸವರಾಜ್ ಅವರು ನಮ್ಮ ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜಿಸಿದ್ದೀವಿ. ಲೋಕಶಕ್ತಿ ಪಕ್ಷ ಮೌಲ್ಯಗಳನ್ನು ಉಳಿಸ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಂಥ ಪಕ್ಷ. ಕಳೆದ ಬಾರಿ ಇಲ್ಲಿ ರಾಮಕೃಷ್ಣ ಹೆಗಡೆಯವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಮಾಡಿದಾಗ ತಾವೆಲ್ಲ ಪತ್ರಕರ್ತ ಮಿತ್ರರು ನಮಗೆ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟಿದ್ರಿ. ನಾಳೆ ಎನ್ ಬಸವರಾಜ್ ಅವರು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ. ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದಂಥ ಕೆಲ ಕಾರ್ಯಗಳನ್ನು ಇಟ್ಕೊಂಡು ನಾವು ಮತ್ತು ಮೌಲ್ಯಗಳನ್ನು ಉಳಿಸ್ಕೊಂಡು ರಾಜಕಾರಣದಲ್ಲಿ ಬೇರೆ ರಾಜಕೀಯ ಪಕ್ಷಗಳಿಗಿಂತ ಭಿನ್ನವಾದ ನೆಲೆಗಟ್ಟಿನಲ್ಲಿ ನಿಂತು ನಾವು ರಾಜಕಾರಣ ಮಾಡಬೇಕನ್ನೋ ದೃಷ್ಟಿಯಿಂದ ಬಸವರಾಜ್ ಅವ್ರಿಗೆ ಟೆ ಬಿ ಫಾರಂ ಕೊಟ್ಟಿದ್ದೀವಿ ನಾವು. ಈಗಾಗಲೇ ಅವರು ಕೂಡ ಕ್ಷೇತ್ರದಾದ್ಯಂತ ಮತಯಾಚನೆಯಲ್ಲಿ ತೊಡಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಬಸವರಾಜ್ ಅವ್ರಿಗೆ ಜನಬೆಂಬಲ ಸಿಗಲಿದೆ ಅನ್ನೋ ಒಂದು ಉತ್ಸಾಹ ನಮಗೂ ಇದೆ. ಕಳೆದ ಮೂವತ್ತು ವರ್ಷಗಳು ರಾಜಕೀಯ ಜೀವನದಲ್ಲಿ ಕಂಡುಕೊಂಡು ಬಂದಂಥ ಬಸವರಾಜ್ ಅವರು ಜನತಾ ಪರಿವಾರದ ನಾಯಕರು, ಎರಡು ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಂಥವರು, ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ಎದುರಿಸಿದ್ದಾರೆ. ನಮಗೆ ಇವರು ಸೂಕ್ತ ಅಭ್ಯರ್ಥಿ ಅಂತ ನಾವು ಇವ್ರನ್ನ ಕಣಕ್ಕಿಳಿಸಿದ್ದೀವಿ. ಈ ನಿಟ್ಟಿನಲ್ಲಿ ತಾವು ಬೆಂಬಲ ಕೊಡಬೇಕಂತ ತಮ್ಮಲ್ಲಿ ಮನವಿ.
ಅಭ್ಯರ್ಥಿ ಎನ್ ಬಸವರಾಜು ಮಾತನಾಡಿ, ಇಪ್ಪತ್ತು ದಿನಗಳಿಂದ ಎಲ್ಲಾ ತಾಲೂಕಿನಲ್ಲೂ ಪ್ರಚಾರ ನಡೆಸುತ್ತಿದ್ದೇನೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿ ಎಲ್ಲರಿಗೂ ಪರಿಚಿತನಾಗಿದ್ದೇನೆ. ರಾಮಕೃಷ್ಣ ಹೆಗಡೆ ಅವರು ಲೋಕಾಯುಕ್ತ ಮತ್ತು ಮಹಿಳಾ ಮೀಸಲಾತಿಯನ್ನ ಜಾರಿಗೆ ತಂದಿದ್ದಾರೆ. ನಾನು ಅವರ ಶಿಷ್ಯನಾಗಿ ಕೆಲಸ ಮಾಡಿದ್ದು, ಈ ಚುನಾವಣೆಯಲ್ಲಿ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ರು.
ಚುನಾವಣೆ ಏನು ಪ್ರಯುಕ್ತ ನಡೀತಾ ಇದೆಯೋ, ಇವಾಗ ಅಲ್ಲಿ ಇಪ್ಪತ್ತು ದಿವಸದಿಂದ ಎಲ್ಲ ತಾಲೂಕುಗಳಲ್ಲಿ ಪ್ರಚಾರ ಮಾಡಿ ನಮ್ಮ ಮಂಡ್ಯ ಜಿಲ್ಲೆ ಒಳಗೆ ನಾನು ಚಿರಪರಿಚಯವಾಗಿದ್ದೀನಿ. ಹಾಗಾಗಿ ನಾನು ಮೂರು ಸಾರಿ ಹ್ಯಾಟ್ರಿಕ್ಕಾಗಿ ಪಂಚಾಯತಿಗಳಿಂದ ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಳೆದ ಬಾರಿ ಪಕ್ಷೇತರವಾಗಿ ನಿಂತಿದ್ದೆ.
ನನಗೆ ಸಾಮಾನ್ಯವಾಗಿ ನಾನು ಪರಿಚಯವಾಗಿದ್ದೀನಿ. ಇವತ್ತು ನನ್ನ ಗುರುತಿಸಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರಾಗಿ ಲೋಕ ಪಾರ್ಟಿ ಲೋಕಶಕ್ತಿ ಪಾರ್ಟಿಲಿ ಮತ್ತು ನೀವು ಮಂಡ್ಯದಲ್ಲಿ ನೀವು ಕಣದಲ್ಲಿರಬೇಕು, ಪರಿಚಯ ಇದೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಗುರುತಿಸಿ ಅವ್ರು ಹೇಳಿದ ಮಾತಿಗೆ ಒಪ್ಪಿ ನಾನು ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಹೆಗ್ಡೆ ರಾಮಕೃಷ್ಣ ಹೆಗಡೆಯವರು ಏನೇನು ಕೆಲಸ ಮಾಡೋರು, ಏನೇನು ಆಗಿದೆ ಅಂತ ಗೊತ್ತಿದೆ. ನಾನು ಜನತಾ ಪರಿವಾರದಲ್ಲಿದ್ದು ಅವ್ರಿಗೆ ಶಿಷ್ಯನಾಗಿ ನಾನು ಕೆಲಸ ಮಾಡಿದ್ದೇನೆ. ಹಾಗಾಗಿ ಮೂವತ್ತೈದು ವರ್ಷದಿಂದ ಸಂಯುಕ್ತ ಜನತಾದಳದಲ್ಲಿದ್ದೇನೆ ನಾನು. ನಿಮ್ಮೆಲ್ಲರ ಕೋರಿಕೆ ಏನಂದರೆ, ಮಂಡ್ಯದಲ್ಲಿ ಒಂದು ಇತಿಹಾಸ ಲೋಕಶಕ್ತಿ ಪಾರ್ಟಿ ಇದೆ ಅಂತ ಹೇಳಿ ರಾಜ್ಯ ರಾಜ್ಯದಲ್ಲಿ ಗೊತ್ತಾಗಬೇಕಂತ ಹೇಳಿ ನಿಮ್ಮ ಮೂಲಕ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಮಾಲತಿ ಪ್ರಸಾದ್ ಉಪಸ್ಥಿತರಿದ್ದರು.